ಸಾಮಾನ್ಯವಾಗಿ ತಿಳಿದಿರಬೇಕು. ಎದೆ ನೋವು ಬರ್ಬೋದು, ಉಸಿರಾಡೋ ತೊಂದರೆ ಬರ್ಬೋದು, ಅಥವಾ ತಲೆ ಚಕ್ಕರ್ ಅಥವಾ ಎಚ್ಚರ ತಪ್ಪಿ ಬೀಳೋ ಥರ ಆಗ್ಬೋದು. ಎದೆ ನೋವು ಸೆಂಟ್ರಲ್ಲಿ ಅಥವಾ ಎಡಗಡೆ ಬಲಗಡೆ ಉರಿ ಥರ ಬರ್ಬೋದು, ಕುತ್ತಿಗೆ ಗಂಟ್ಲವರೆಗೂ ಹೊಕ್ಕಳವರೆಗೂ ಮತ್ತು ಎಡಗೈ ಬಲಗೈ ಮತ್ತು ಎದೆ ಹಿಂಭಾಗದಲ್ಲಿ ಕೂಡ ಬರ್ಬೋದು. ಇದು ಸಡನ್ ಆಗಿ ಸಿವಿಯರ್ ಆಗಿ ಬರುತ್ತೆ. ಇದು 15ರಿಂದ 20 ನಿಮಿಷ ಅಥವಾ 30 ನಿಮಿಷ ಇರುತ್ತೆ. 1 ಸೆಕೆಂಡು 2 ಸೆಕೆಂಡು ಬರೋದೆಲ್ಲ ಹೃದಯಾಘಾತದ ಸೂಚನೆ ಅಲ್ಲ. ಹೃದಯಾಘಾತದ ಸೂಚನೆ ಅಂದರೆ ಎದೆ ಉರಿ, ಎದೆ ನೋವು, ಇಟ್ಕೊಂಡಂಗೆ ಆಗೋದು, ಟೈಟ್ನೆಸ್. ಇದು ಮಿನಿಮಮ್ 15 ನಿಮಿಷದಿಂದ 20 ನಿಮಿಷ ಇರಬೇಕು. ಹೃದಯಾಘಾತ ಯಾವ ವಯಸ್ಸಿನವ್ರಿಗೆ ಬರುತ್ತೆ? ಗಂಡಸರಲ್ಲಿ ಯೂಶಲಿ 30ರಿಂದ 60-70ರವರೆಗೂ ಕಾಮನ್ ಅಂತ ಅನ್ಕೊಳ್ಳಿ. ಆದರೆ ಹೆಂಗಸರಲ್ಲಿ 45 ವರ್ಷ ಆದ್ಮೇಲೆ ಬರುತ್ತೆ. ಸಣ್ಣ ವಯಸ್ಸಿನ ಮಕ್ಕಳಿಗೆ ಬರುತ್ತೆ. ಸಣ್ಣ ವಯಸ್ಸು ನಾವು ಯಾವ ಏಜಲ್ಲಿ ನೋಡಿರ್ಬೋದು ಅಂದರೆ 18-20 ವರ್ಷದ ಗಂಡಸರಲ್ಲಿ ಸ್ಮೋಕರ್ಸ್ ಅವರಲ್ಲಿ ನೋಡಿರ್ತೀವಿ. ಬಟ್ ಅದು ಬಹಳ ರೇರ್. ಅದಕ್ಕಿಂತ ಕಡಿಮೆ ವಯಸ್ಸಲ್ಲಿ ಹೃದಯಾಘಾತ ಬರೋ ಚಾನ್ಸಸ್ ಬಹಳ ಕಡಿಮೆ. ಏನಾದರೂ ಅಬ್ನಾರ್ಮಲ್ ಆಗಿ ಏನಾದರೂ ಹುಟ್ಟಿದಾಗಿಂದ ಕಂಜೆನಿಟಲ್ ಹಾರ್ಟ್ ಡಿಸೀಸಲ್ಲಿ ಕೆಲವು ಡಿಸೀಸಸ್ ಅಲ್ಲಿ ಆ ಥರ ಆಗುತ್ತೆ, ಬಟ್ ಭಾಳ ರೇರ್. ಅದು ಸಣ್ಣ ಮಕ್ಕಳಿಗೆ ಹೃದಯಾಘಾತ ಆಗೋ ಚಾನ್ಸಸ್ ಭಾಳ ಕಡಿಮೆ. ಅದು ಆ ಥರ ಇರ್ಲಿಕ್ಕಿಲ್ಲ. ಬೇರೆ ಏನಾದರೂ ಬೈ ಬರ್ತ್ ಡಿಫೆಕ್ಟ್ ಏನಾದರೂ ಇದ್ದು ಆ ಥರ ಆಗಿರ್ಬೋದು. ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಹೃದಯಾಘಾತಕ್ಕೆ ಕಾರಣ ಆಗುತ್ತೆ ಅಂದರೆ, ನಮಗೆ ಹೃದಯಾಘಾತ ಆಗೋದಕ್ಕೆ ಕಾರಣ ಲೈಫ್ ಸ್ಟೈಲ್ ಅಂದರೆ BP, sugar, cholesterol, smoking, obesity, lack of exercise, ಇದೆಲ್ಲ ಲೈಫ್ ಸ್ಟೈಲ್. ನೀವಾಗ ಹೆಚ್ಚು ಬೊಜ್ಜಿನ ಅಂಶ ಅಥವಾ ಸೇವನೆ, ಆಹಾರ ಸೇವನೆ ಮಾಡಿದ್ರೆ ನಿಮ್ಮ ಒಬೇಸಿಟಿ ಜಾಸ್ತಿ ಆಗುತ್ತೆ. ಒಬೇಸಿಟಿ ಜಾಸ್ತಿ ಆದರೆ BP, sugar, cholesterol ಜಾಸ್ತಿ ಆಗುತ್ತೆ. ಇದರಿಂದ ಹೃದಯದ ಮೇಲೆ ಹೆಚ್ಚಿನ ಒತ್ತಡ ಬಂದು ಹೃದಯಾಘಾತ ಆಗೋ ಚಾನ್ಸ್ ಆಗುತ್ತೆ. ಲೈಫ್ ಸ್ಟೈಲಲ್ಲಿ ಸ್ಮೋಕಿಂಗ್ ಕೂಡ ಬರುತ್ತೆ, ಪಾನ್ ಪರಾಗ್, ಗುಟ್ಕಾ, ಆಮೇಲೆ ಆಲ್ಕೋಹಾಲ್ ಎಕ್ಸಸ್ ಸೇವನೆಯಿಂದ ಕೂಡ ಹೃದಯಾಘಾತ ಬರುತ್ತೆ. ಲ್ಯಾಕ್ ಆಫ್ Exercise, ನಾವು ಎಕ್ಸರ್ಸೈಸೇ ಮಾಡಲ್ಲ, ಬರೀ ಕೆಲಸಕ್ಕೆ ಹೋಗಿ ಬರ್ತೀವಿ, ಅದೇ Exercise ಅನ್ನೋದು ತಪ್ಪು. Exercise ಬೇಕೇ ಬೇಕು. ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್, ನೀವು ಏನು ಫುಡ್ ಸೇವನೆ ಮಾಡ್ತಾ ಇದ್ದೀರಾ ಅದು ಭಾಳ ಇಂಪಾರ್ಟೆಂಟ್. ಹೆಚ್ಚಿನ ಕಾರ್ಬೋಹೈಡ್ರೇಟ್, ಫಾಸ್ಟ್ ಫುಡ್, ಆಮೇಲೆ ಹೊರಗಡೆ ಫುಡ್, ಇದು ಹೋಟೆಲ್ ಫುಡ್, ಇದೆಲ್ಲ ನೀವು ಜಾಸ್ತಿ ಎಣ್ಣೆ, ಕೊಬ್ಬಿನ ಅಂಶ, ಜಿಡ್ಡಿನ ಅಂಶ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರುತ್ತೆ. ಇದರಿಂದ ಹೃದಯಾಘಾತ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಿಮ್ನಲ್ಲಿ ವರ್ಕೌಟ್ ಮಾಡಿದ್ರೆ ಹೃದಯಾಘಾತ ಆಗುತ್ತೆ ಅಂತಾರೆ, ಇದು ತಪ್ಪು ಅಂತ ಅನ್ಸುತ್ತೆ. ಯಾಕಂದ್ರೆ ಎದೆ ನೋವು ಇದ್ದಾಗ ನೀವು ಹೋಗಿ ಜಿಮ್ ಮಾಡಕ್ ಹೋದ್ರೆ ಹೃದಯಾಘಾತ ಆಗುತ್ತೆ. ಇಲ್ದಿದ್ರೆ ಏನೂ ಇಲ್ಲ ನನಗೆ ಜಿಮ್ ಮಾಡೋದ್ರಿಂದ ಹೃದಯಾಘಾತ ಆಗುತ್ತೆ ಅನ್ನೋದು ತಪ್ಪು. ಅಂದ್ರೆ ನೀವು ಫಸ್ಟ್ ಟೈಮ್ ಜಿಮ್ಗೆ ಜಾಯಿನ್ ಆಗ್ತಾ ಇದ್ದೀರಿ ಅಂದ್ರೆ ಒಂದ್ಸತಿ ಹೆವಿ Exercise ಮಾಡೋದಕ್ಕೂ ಮೊದಲು, ಮ್ಯಾರಥಾನ್ ರನ್ನಿಂಗು, 5K 10K run ಮಾಡೋಕ್ಕೂ ಮೊದಲು ಒಂದ್ಸತಿ ಚೆಕಪ್ ಮಾಡಿಸ್ಕೊಂಡು ಆಮೇಲೆ ಇದನ್ನ ಮಾಡಿದ್ರೆ ಈ ಜಿಮ್ ಜಾಯಿನ್ ಆಗೋದು, ಹೆವಿ ಎಕ್ಸರ್ಸೈಸು, ರನ್ನಿಂಗು ಅದು ಮಾಡೋದು ಒಳ್ಳೆಯದು. ಇಲ್ಲ ಸಡನ್ನಾಗಿ ಇವತ್ತೇ ಬೆಳಗ್ಗೆ ಎದ್ಬಿಟ್ಟು ನಾನು ಇವತ್ತು ಬೆಂಗಳೂರು 10K run ಮಾಡಕ್ ಹೋಗ್ತೀನಿ ಅಂದ್ರೆ ಹೃದಯಾಘಾತ ಆಗೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಯಾಕಂದರೆ ನೀವು ಅದಕ್ಕೆ ಟ್ರೈನ್ ಆಗಿರಲ್ಲ. ಟ್ರೈನ್ ಆಗಿದ್ರೆ ನಿಮ್ಮ ಬಾಡಿ ಹಾರ್ಟ್ ಅದಕ್ಕೆ ಸೂಟ್ ಆಗಿರುತ್ತೆ. ಸಣ್ಣ ಪುಟ್ಟ ನೋವು ಬಂದರೆ ಫಸ್ಟ್ ಏನು ಮಾಡಬೇಕು? ಹೋಗಿ ಡಾಕ್ಟರ್ನ ಮೀಟ್ ಮಾಡಿ, ECG ಮಾಡ್ಕೊಳ್ಳಿ, ಎಕೋ ಮಾಡ್ಕೊಳ್ಳಿ, ಬ್ಲಡ್ ಟೆಸ್ಟ್ ಮಾಡ್ತಾರೆ, ಟ್ರೋಪೋನಿನ್ ಟೆಸ್ಟ್ ಅಂತ ಮಾಡ್ತಾರೆ, ಇಲ್ಲದ್ರೆ ಟ್ರೆಡ್ಮಿಲ್ ಟೆಸ್ಟ್ ಮಾಡ್ತಾರೆ. ಅದೆಲ್ಲ ನೋಡಿ ಕೆಲವ್ರಿಗೆ ಪಾಸಿಟಿವ್ ಇದ್ದರೆ ಎಂಜಿಯೋಗ್ರಾಮ್ ಮಾಡ್ತಾರೆ. ಎಲ್ಲ ಎದೆ ನೋವಿಗೂ ಎಂಜಿಯೋಗ್ರಾಮ್ ಮಾಡೋದಕ್ಕೆ ನೆಸೆಸಿಟಿ ಇರಲ್ಲ. ಸಣ್ಣ ಪುಟ್ಟ ಎದೆ ನೋವಿಗೆ ಫಸ್ಟ್ ಸಿಂಪಲ್ ಟೆಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ, ಈ ಎದೆ ನೋವು ಹಾರ್ಟ್ದ, ಗ್ಯಾಸ್ಟ್ರಿಕ್ಕ, ಮಸ್ಕ್ಯುಲರ, ಗಾಲ್ ಬ್ಲಾಡರ್ದ ಅಥವಾ ಎದೆ ಉರಿ ಅಥವಾ ಈಸೋಫೇಜೈಟಿಸ, ಇದು ಮಸ್ಕ್ಯುಲರ್ ಪೇನ ಅಂತ ಗೊತ್ತಾಗ್ಬಿಡುತ್ತೆ. ಎಲ್ರಿಗೂ ಎಂಜಿಯೋಗ್ರಾಮ್ ಬೇಕಾಗಲ್ಲ. 100 ಜನರಲ್ಲಿ ಎದೆ ನೋವು ಅಂತ ಬಂದರೆ 10ರಿಂದ 15 ಜನಕ್ಕೆ ಮಾತ್ರ ಎಂಜಿಯೋಗ್ರಾಮ್ ಬೇಕಾಗುತ್ತೆ. ಉಳಿದವರಿಗೆ ಬೇರೆ ಥರ ಡಯಾಗ್ನೋಸಿಸ್ ಗೊತ್ತಾಗಿ ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಮಾಡ್ತಾರೆ. Heart Attack ಕೇಸ್ ಜಾಸ್ತಿ ಆಗಿದೆ ಅಂತ ಜನ ಗಾಬರಿಗೊಂಡಿದ್ದಾರೆ, ಆತಂಕಗೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀನಿ ಅಂದರೆ, ಇದು ಲೈಫ್ ಸ್ಟೈಲ್ ಡಿಸೀಸು. ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿ ನೋಡ್ಕೊಳ್ಳಿ, ಶುಗರು, BP, cholesterol check ಮಾಡ್ಕೊಳ್ಳಿ, ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ, ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿ. BP sugar ಇದ್ದರೆ ಅದನ್ನು ರೆಗ್ಯುಲರ್ ಆಗಿ ಚೆಕಪ್ ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೊಳ್ಳಿ. ಸ್ಮೋಕಿಂಗ್ ಅನ್ನು ಬಿಟ್ಟೇ ಬಿಡಿ. ರೆಗ್ಯುಲರ್ ವೇ Exercise 30 ನಿಮಿಷಕ್ಕೆ ಒಂದು per day for 5 days a week ಮಾಡಿದ್ರೆ ಹೃದಯ ಆರೋಗ್ಯವಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ನಿಮ್ಮ ನಿದ್ದೆ ಚೆನ್ನಾಗಿ ಮಾಡಿ, ಮಿನಿಮಮ್ 7 ಅವರ್ಸ್ ಸ್ಲೀಪ್ ಮಾಡಿ, Exercise ಮಾಡಿ 30 ಮಿನಿಟ್ಸು. ಇದೆಲ್ಲ ಮಾಡಿದ್ರೆ ನಿಮ್ಮ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಎಲ್ಲ ಚೆನ್ನಾಗಿ ನೋಡಿಕೊಂಡ್ರೆ ಹೃದಯಾಘಾತ ಬರೋ ಚಾನ್ಸಸ್ ಕಡಿಮೆ. ಇದು Heart Attack ಕೇಸ್ಗಳು ಜಾಸ್ತಿ ಏನಕ್ಕಾಗಿದೆ ಅಂತಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಲಾಸ್ಟ್ ಒಂದು ದಶಕದಲ್ಲಿ Exercise ಕಡಿಮೆ ಆಗಿದೆ, ತಿನ್ನೋದು ಜಾಸ್ತಿ ಆಗಿದೆ, ಇದರಿಂದ ಹೃದಯಾಘಾತದ ಚಾನ್ಸ್ ಜಾಸ್ತಿ ಆಗಿದೆ. ಹೆಲ್ತನ್ನು, ಹಾರ್ಟ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಹೃದಯಾಘಾತ ಬರೋ ಚಾನ್ಸ್ ಕಡಿಮೆ ಆಗುತ್ತೆ.